ದಲಿತ ಯುವಕನ ಕೊಲೆ ಖಂಡಿಸಿ ಪ್ರತಿಭಟನೆ. ಕೊಪ್ಪಳ ಜಿಲ್ಲೆಯಲ್ಲಿ ನಡೆದ ದಲಿತನ ಕೊಲೆಯು ಅಮಾನವೀಯ ಹಾಗೂ ಖಂಡನೀಯ. ಕ್ಷೌರ ಮಾಡುವ ವ್ಯಕ್ತಿಯು ನಮ್ಮನ್ನ ಕೊಲ್ಲುತ್ತಾನೆ ಅಂದ್ರೆ ನಾವೇನು ಮನುಷ್ಯರಲ್ಲವೇ ಎಂದು ಹಿರಿಯ ಮುಖಂಡ ಆರ್ ಬೊನವೆಂಚರ್ ಪ್ರಶ್ನಿಸಿದರು. ಕೊಪ್ಪಳದ ಯಲಬುರ್ಗಾ ತಾಲೂಕಿನ ಸಂಗನಾಳ ಗ್ರಾಮದ ದಲಿತ ಯುವಕನ ಕೊಲೆಯನ್ನ ವಿರೋಧಿಸಿ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿ ಅವರು ಮಾತನಾಡಿದರು. ಕೊಪ್ಪಳ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಎಲ್ಲಿದ್ದೀರಿ? ಎಲ್ಲ ರಾಜಕೀಯ ಪಕ್ಷದ ಮುಖಂಡರು ಇಂದು ಬಾಯಿ ಮುಚ್ಚಿ ಕುಳಿತಿರುವುದು ನಾಚಿಕೆಗೇಡಿನ ಸಂಗತಿ. ಕೊಪ್ಪಳದ ಯಮನೂರಪ್ಪನ ಕೊಲೆಗೆ ನ್ಯಾಯ ಕೊಡಿಸಿ ದಲಿತರ ಜೀವಕ್ಕೆ ರಕ್ಷಣೆ ಕೊಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಯುವ ಮುಖಂಡ ಮೌನೇಶ್ ಜಾಲ್ವಾಡಗಿ, ಮುಖಂಡರಾದ ಮಹೇಶ್ ಜಿ, ಬಸವರಾಜ ಬುಕ್ಕನಟ್ಟಿ, ಪಂಪಾಪತಿ ಹಂಚಿನಾಳ್, ಆಲಂ ಪಾಷಾ ಬುದಿಹಾಳ್, ಹನುಮೇಶ್ ಮೈತ್ರಿ, ಮುತ್ತು ಸಾಗರ್, ಪ್ರವೀಣ್ ಕುಮಾರ್ ದುಮತಿ ಮತ್ತಿತರರು ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
ಇವತ್ತಿನವರೆಗೂ ಸಾಮಾಜಿಕ ನ್ಯಾಯ ಕೊಡಿಸ್ತಕ್ಕಂಥ ವಿಚಾರದಲ್ಲಿ ಒಂದು ಹನಿ ನೀರಿನಷ್ಟು ಕೆಲಸ ಮಾಡಿಲ್ಲ. ಬಂಧುಗಳೇ, ಒಂದು ಮಹಲ್ನಲ್ಲಿ, ಯಾವುದೋ ಒಂದು ಮಹಲ್ನಲ್ಲಿ ಪಂಚ ಉಟ್ಕೊಂಡು ಹೋಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಅವಮಾನ ಆಯ್ತಂದ್ರೆ ಇಡೀ ರಾಜ್ಯ ಎದ್ದಿದ್ರಿ. ನಾಚಿಕೆ ಬರಲ್ವಾ? ಏ ಮೀಡಿಯಾಗಳೇ, ಏ ಕನ್ನಡ ಪರ ಸಂಘಟನೆಗಳೇ, ಏ ರೈತ ಪರ ಸಂಘಟನೆಗಳೇ, ಎಲ್ಲಿ ಮಲಗಿದ್ರು? ಒಬ್ಬ ಪಂಚ ಉಟ್ಕೊಂಡವನ್ನ ನಿರಾಕರಿಸಿದಕ್ಕೋಸ್ಕರ ಇಡೀ ರಾಜ್ಯ ತುಂಬ ನೀವೇನು ಚಳವಳಿ ಮಾಡಿದ್ರಲ್ಲ, ನಿಮಗೆ ನಾಚಿಕೆದೇನಾ? ಒಬ್ಬ ಕಟಿಂಗ್ ಮಾಡಿಸ್ಕೊಳ್ಳೋಕ್ಕೋಸ್ಕರ ಒಬ್ಬನ್ ಸಾಯ್ತಾನಂದ್ರೆ ಎಲ್ಲಿ ಸತ್ತಿದ್ದರು ನೀವು? ನಿಮ್ಮ ಬಾಯಿಯಲ್ಲಿದೆಯೋ, ನಿಮ್ಮ ನೈತಿಕತೆ ಎಲ್ಲಿದೆಯೋ, ಎಲ್ಲಿಯೋ ಕಲ್ಕತ್ತಾದಲ್ಲಿ.
ಸ್ಥಿತಿ ನೋಡ್ತಾ ಇದ್ರೆ ಇವತ್ತು ಹಳ್ಳಿಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಒಂದು ಗುಡಿ ಗುಂಡಾರಗಳಿಗೆ ನಮ್ಗೆ ಪ್ರವೇಶವಿಲ್ಲ, ಸಾರ್ವಜನಿಕ ಸ್ಥಳಗಳಲ್ಲಿ ನಮಗೆ ಪ್ರವೇಶವಿಲ್ಲ. ಇವತ್ತು ನಾವು ಜೀವನವನ್ನ ಒಂದು ಏನೋ ಭಯದ ವಾತಾವರಣದಲ್ಲಿ ಜೀವನವನ್ನು ಇಟ್ಟುಕೊಂಡು ಬದುಕುವಂತ ಪರಿಸ್ಥಿತಿಯಲ್ಲಿ ನಾವು ಇವತ್ತೆಲ್ಲರೂ ಇದ್ದೀವಿ. ಹಾಗಾಗಿ ಇವತ್ತು ನಾವು ಸಾವು ಬದುಕಿನ ನಡುವೆ ಕೂಡ ಒದ್ದಾಡ್ತಾ ಇದ್ದೀವಿ. ಆ ಒಂದು ಉದಾಹರಣೆಯಾಗಿ ಇವತ್ತೇನು ಕೊಪ್ಪಳ ಜಿಲ್ಲೆಯಲ್ಲಿ ಯಲಬುರ್ಗಾ ತಾಲೂಕಿನಲ್ಲಿ ಸಂಗನಾಳ ಗ್ರಾಮದಲ್ಲಿ ನಡೆದಿದೆ ಈ ಘಟನೆ ಜೀವಂತ ಸಾಕ್ಷಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಹಾಗಾಗಿ ನಮಗೆ 70 ವರ್ಷಗಳು ಗತಿಸಿದೆ ಸ್ವಾತಂತ್ರ್ಯ ಬಂದು, 77 ವರ್ಷ ಗತಿಸಿ 78ನೇ ವರ್ಷಕ್ಕೆ ನಾವು ಕಾಲ ಇಡ್ತಾ ಇದ್ರು ಕೂಡ ಏನು ಇವತ್ತು ದಲಿತರಿಗೆ ನಿಜವಾದ ಸ್ವಾತಂತ್ರ್ಯ ದಕ್ಕದೇ ಇರುವುದು ವಿಪರ್ಯಾಸ. ಹಾಗಾಗಿ ನಾವು ಇವತ್ತು ಯುವಕರು ನಮ್ಮ ಬದುಕಬೇಕಾದ್ರೆ ಎಂತ ಅತಂತ್ರ ಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ. ನಮ್ಮನ್ನ ಕೊಲೆಗಳಾಗ್ತಿದ್ದೇವೆ, ನಮ್ಮನ್ನ ಕೊಲೆ ಮಾಡ್ತಿದ್ದಾರೆ, ನಮ್ಮನ್ನ ಬಡಿತಿದ್ದಾರೆ, ಹೊಡಿತಿದ್ದಾರೆ, ನಮ್ಮ ಯುವತಿಯರ ಮೇಲೆ, ನಮ್ಮ ಮಹಿಳೆಯರ ಮೇಲೆ ಅತ್ಯಾಚಾರಗಳಾಗ್ತಿದ್ದಾವೆ, ಜಾತಿಯ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಹಲ್ಲೆಗಳಾಗ್ತಿದ್ದಾವೆ. ಹಾಗಾಗಿ ಸರ್ಕಾರ ಗಮನಿಸಬೇಕು. ಇಂತಹ ಏನು ಈ ಕೃತ್ಯ ಮಾಡ್ತಿರುವಂತಹ ಜಾತಿವಾದಿಗಳಿಗೆ ಕಠಿಣ ಕಾನೂನು ಕ್ರಮವನ್ನು ತರಬೇಕು. ಏನು ಆ ಘಟನೆ ನಡೆದಿದೆ ಮೊನ್ನೆ ಕೊಪ್ಪಳ ತಾಲೂಕು ಜಿಲ್ಲೆಯಲ್ಲಿ, ಆ ಕೊಲೆಯಾದಂಥ ಯಮನೂರಪ್ಪನ ಕುಟುಂಬಕ್ಕೆ, ಮೃತ ಕುಟುಂಬಕ್ಕೆ 50 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು. ಆ ಕುಟುಂಬಕ್ಕೆ ಸರ್ಕಾರ ಭದ್ರತೆಯನ್ನು ಕೊಡಬೇಕು. ಆ ಕುಟುಂಬಕ್ಕೆ ಸರ್ಕಾರ ನೌಕರಿಯನ್ನು ಕೊಡಬೇಕು. ಮುಂದಿನ ದಿನಮಾನದಲ್ಲಿ ಅಸ್ಪೃಶ್ಯತೆ ಆಚರಣೆ ಮಾಡಿದಂತಹ ಕಠಿಣ ಕಾನೂನು ಜಾರಿಗೊಳಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ.